Kasaragod ಜಿಲ್ಲೆಯಲ್ಲಿ ನದಿಗೆ ಕಾರೊಂದು ಬಿದ್ದಿದೆ. ಕಾರ್ನಲ್ಲಿದ್ದ ಇಬ್ಬರನ್ನ ರಕ್ಷಣೆ ಮಾಡಲಾಗಿರುವಂಥದ್ದು, ಮಾತ್ರ ಕಾರು ನೀರು ಪಾಲಾಗಿದೆ. ಪಳ್ಳಂಜಿ ಪಾಂಡ್ಯ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕಾಸರಗೋಡು ಜಿಲ್ಲೆಯ ಪಳ್ಳಂಜಿ ಪಾಂಡ್ಯ ರಸ್ತೆಯಲ್ಲಿ ಕಾರು ಹೊಳಗ್ ಬಿದ್ದಿದೆ. ಕಾರ್ನಲ್ಲಿದ್ದಂತಹ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ ಅಲ್ಲಿನ ಸ್ಥಳೀಯರು. ಬಟ್ ಕಾರು ನೀರು ಪಾಲಾಗಿದೆ. ತಡೆಗೋಡೆ ಇಲ್ಲದ ಸೇತುವೆಯಿಂದ ಹೊಳೆಗೆ ಬಿದ್ದಿದೆ ಕಾರು. ಹೊಳೆಯಲ್ಲಿದ್ದ ಮರ ಹಿಡಿದು ಆ ಇಬ್ಬರು ಸವಾರರು ಕೂಡ ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಕಾರ್ನಲ್ಲಿದ್ದ ರಶೀದ್, ತಸ್ರೀಫ್ ಎಂಬುವವರನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲಿನ ಸ್ಥಳೀಯರು ಯಾವ ಕಾರು ಬೀಳತ್ ನೋಡಿ ಅದನ್ನ ನೋಡಿದ ತಕ್ಷಣ ಅವರು ಮರ ಹತ್ಕೊಂತಾರೆ. ಮರ ಹತ್ತಿದ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರೆಲ್ಲ ಸೇರ್ಕೊಂಡು ಅವರಿಬ್ಬರನ್ನು ಕೂಡ ರಕ್ಷಣೆ ಮಾಡಿದ್ದಾರೆ. ಕಾರ್ ಮಾತ್ರ ಆ ಹೊಳೆಯಲ್ಲೇ ಕೊಚ್ಚಿ ಹೋಗ್ಬಿಟ್ಟಿದೆ. ಸದ್ಯಕ್ಕೆ ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ, ಮಳೆ ಬಂದಾಗ ರಸ್ತೆ ಇದು ಸೇತುವೆ ಏನಿದೆ ಅದಕ್ಕೆ ತಡೆಗೋಡೆ ಇಲ್ಲ, ಅದು ಗೊತ್ತಾಗಿಲ್ಲ ಅವರಿಗೆ. ಪಕ್ಕಕ್ಕೆ ಹೋದ ತಕ್ಷಣ ಅದು ಹೊಳೆಗೆ ಬಿದ್ದಿದೆ ಕಾರು. ಅದಾದ್ಮೇಲೆ ಕಾರ್ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರು ಕಾರಿಂದ ಹೊರಬಂದು ಮರ ಏರಿ ಅವರನ್ನ ರಕ್ಷಣೆ ಮಾಡಲಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಕಿಶನ್, ಕಾಸರಗೋಡು ಜಿಲ್ಲೆಯ ಪಳ್ಳಂಜಿ ಪಾಂಡ್ಯದ ರಸ್ತೆಯಲ್ಲೊಂದು ಅವಘಡ ಸಂಭವಿಸಿದೆ. ಕಾರ್ನಲ್ಲಿದ್ದಂತಹ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ಕಾರ್ ಕೊಚ್ಚಿ ಹೋಗಿದೆ. ಸದ್ಯಕ್ಕೆ ಯಾವಾಗ ಈ ಘಟನೆ ನಡೆಯಿತು? ಘಟನೆ ನಡೆದ ಮೇಲಾದ್ರೂ ಅಲ್ಲಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರಾ ಏನು ಅಂತ?
ಧನುಶ್ರೀ, ಇಡೀ ಕರಾವಳಿ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಈ ಘಟನೆ ನಡೆದಿರುವಂತದ್ದು ಮಂಗಳೂರಿನ ಗಡಿಭಾಗ ಕಾಸರಗೋಡು ಜಿಲ್ಲೆಯ ಪಳ್ಳಂಜಿ ಮತ್ತು ಪಾಂಡ್ಯ ರಸ್ತೆಯಲ್ಲಿ ಆಗಿರುವಂತದ್ದು. ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಆ ವಾಹನ ಅಂದ್ರೆ ಕಾರನ್ನ ಚಲಾಯಿಸಿಕೊಂಡಂತಹ ಸವಾರರಿಗೆ ಇಲ್ಲಿನ ಸೇತುವೆ ಕೂಡ ಅಷ್ಟಾಗಿ ಗಮನಕ್ಕೆ ಬರಲಿಲ್ಲ ಮತ್ತು ಕಾರು ವೇಗವಾಗಿದ್ದ ಕಾರಣಕ್ಕಾಗಿ ತಡಬೇಲಿ ಇಲ್ಲದ ಸೇತುವೆಯಿಂದ ಕಾರು ಆ ಹೊಳೆಗೆ ಬಿದ್ದಿರುವಂತದ್ದು. ಈ ಹೊಳೆಯಲ್ಲಿ ಸಾಕಷ್ಟು ರಭಸದಿಂದ ನೀರು ಕೂಡ ಹರಿತಾ ಇತ್ತು. ಅದೃಷ್ಟವಶಾತ್ ಆ ಇಬ್ರು ಆ ಕಾರಲ್ಲಿದ್ದಂಥವ್ರು ಅಲ್ಲಿಯೇ ಹೊಳೆಯಲ್ಲಿದ್ದಂತಹ ಮರವನ್ನ ಹಿಡಿದು ರಕ್ಷಣೆಗೆ ಒಳಗಾಗಿದ್ದಾರೆ. ಆನಂತರವಾಗಿ ಸ್ಥಳೀಯರಿಗೆ ಈ ವಿಚಾರ ಗೊತ್ತಾದ ಸಂದರ್ಭದಲ್ಲಿ ಅಗ್ನಿಶಾಮಕ ದಳ ಮತ್ತು ಸ್ಥಳೀಯರು ಬಂದು ಆ ಇಬ್ಬರನ್ನ ರಕ್ಷಣೆ ಕೂಡ ಮಾಡಿದ್ದಾರೆ. ಆ ಕಾರಲ್ಲಿದ್ದಂಥವ್ರು ರಶೀದ್ ಮತ್ತು ತಸ್ರೀಫ್ ಅನ್ನೋದು ಸದ್ಯಕ್ಕೆ ಗೊತ್ತಾಗಿರುವಂತದ್ದು. ಆದ್ರೆ ಕಾರು ಮಾತ್ರ ಆ ರಭಸದ ಹೊಳೆಯಲ್ಲಿ ಕೊಚ್ಚಿಕೊಂಡು ಹೋಗಿರುವಂತದ್ದು. ಹಾಗಾಗಿ ಆ ಸ್ಥಳೀಯರು ಆ ಕಾರನ್ನ ಪತ್ತೆ ಹಚ್ಚೋಕೆ ಎಲ್ಲ ರೀತಿಯ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆ ಸೇರಿದಂತೆ ಕಾಸರಗೋಡು, ಕೇರಳದ ಈ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಮುಂದಿನ 4 ದಿನಗಳ ಕಾಲ ಇದೇ ರೀತಿಯಾಗಿ ಮಳೆ ಆಗುವಂತ ಸೂಚನೆ ಕೂಡ ಜಿಲ್ಲಾಡಳಿತ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ವಾಹನ ಸವಾರರಾಗಿರ್ಬೋದು, ನದಿ ಪಾತ್ರ ಜನರು ಎಚ್ಚರಿಕೆಯಿಂದ ಇರಬೇಕೆಂಬ ಸೂಚನೆ ಕೂಡ ಸದ್ಯ ಜಿಲ್ಲಾಡಳಿತ ಕೊಡ್ತಾ ಇರುವಂತದ್ದು. ಧನುಶ್ರೀ.
Thank you Kishan Shetty ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಭಾರಿ ಮಳೆಗೆ ಪುತ್ತೂರಿನ ಚೆಲ್ಯಡ್ಕ ಸೇತುವೆ ಮುಳುಗಡೆಯಾಗಿದೆ. ಸೇತುವೆ ಮುಳುಗಡೆಯಿಂದಾಗಿ ಪ್ರಯಾಣಿಕರು ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ. ಹಲವು ಗ್ರಾಮಗಳನ್ನ ಸಂಪರ್ಕಿಸುವ ಚೆಲ್ಯಡ್ಕ ಸೇತುವೆ ಇದು. ಪುತ್ತೂರಿನಿಂದ ಕಂಜೂರು ಪಂಜ ಪಣಾಜಿಗೆ ಸಂಪರ್ಕಿಸುವ ರಸ್ತೆ. ಅಜಿಕಲ್ಲು ದೇವಸ್ಯ ಭಾಗದ ಜನರಿಗೆ ಬಸ್ ಸಂಪರ್ಕಕ್ಕೆ ಸಮಸ್ಯೆ ಆಗಿರುವಂಥದ್ದು. ಹೇಗೆ ಹೋಗೋದು, ರಸ್ತೆ ಬಂದ್ ಆಗೋಗ್ಬಿಟ್ಟಿದೆ. ಭಾರಿ ಮಳೆಗೆ ಪುತ್ತೂರಿನ ಚೇಲ್ಯಡ್ಕ ಸೇತುವೆ ಮುಳುಗಡೆಯಾಗಿ ಹೋಗಿದೆ. ಸುಮಾರು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ.
ಹಿತ ಚಿಕ್ಕಮಗಳೂರಲ್ಲೂ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ ವರುಣದೇವ. ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇನ್ನು ಮಳೆಯ ಅಬ್ಬರಕ್ಕೆ ಭದ್ರಾ ನದಿಯ ಹರಿವಿನಲ್ಲಿ ಭಾರೀ ಏರಿಕೆ ಕಂಡಿರುವಂಥದ್ದು. ಇನ್ನು ಮುಳುಗುವ ಹಂತಕ್ಕೆ ಬಂದಿದೆ ಕಳಸದ ಹೆಬ್ಬಾಳೆ ಸೇತುವೆ. ಹೆಬ್ಬಾಳೆ ಸೇತುವೆ ಮುಳುಗಡೆಗೆ 4ರಿಂದ 5 ಅಡಿಯಷ್ಟು ನೀರು ಮಾತ್ರ ಬಾಕಿರುವಂಥದ್ದು. ಸೇತುವೆ ಇನ್ ಕೇಸ್ ಮುಳುಗಿ ಹೋದ್ರೆ ಹತ್ತಾರು ಹಳ್ಳಿಗಳ ಸಂಪರ್ಕ ಬಂದ್ ಆಗತ್ತೆ. ಕಳಸ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲದ ಮಾರ್ಗವೂ ಕೂಡ ಬಂದ್ ಆಗತ್ತೆ ಈ ಒಂದು ಸೇತುವೆ ಮುಳುಗಡೆ ಆದ್ರೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ಶೃಂಗೇರಿ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಸುರಿತಾ ಇದೆ. ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಹೊನ್ನಾವರ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತವಾಗಿರುವಂಥದ್ದು. ಸದ್ಯಕ್ಕೆ ಗುಡ್ಡದ ಮಣ್ಣನ್ನ ತೆರವು ಮಾಡ್ತಾ ಇದ್ದಾರೆ ಅಲ್ಲಿನ ಕಾರ್ಮಿಕರು. ರಾಷ್ಟ್ರೀಯ ಹೆದ್ದಾರಿ 206ರ ಬಾಸ್ಕೆರೆ ಬಳಿ ಗುಡ್ಡ ಕುಸಿತ ಆಗಿರುವಂಥದ್ದು. ಈ ಗುಡ್ಡ ಕುಸಿತದಿಂದ ಹೊನ್ನಾವರ ಬೆಂಗಳೂರು ನಡುವಿನ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಸ್ಥಳೀಯರ ಸಹಾಯದಿಂದ ಗುಡ್ಡದ ಮಣ್ಣನ್ನ ತೆರವು ಮಾಡ್ತಾ ಇದ್ದಾರೆ ತಾಲೂಕು ಆಡಳಿತ ಸಿಬ್ಬಂದಿ. ಶಿವಮೊಗ್ಗದಲ್ಲೂ ಕೂಡ ಧಾರಾಕಾರ ಮಳೆ ಆಗ್ತಾ ಇದೆ. ಈ ಮಳೆ ಹಿನ್ನೆಲೆಯಲ್ಲಿ ಗಾಜನೂರು ಬಳಿ ಇರುವಂತಹ ತುಂಗಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. 588.24 ಮೀಟರ್ ಎತ್ತರವಿರುವಂತಹ ಡ್ಯಾಮ್ ಇದು. ರಾಜ್ಯದಲ್ಲಿಯೇ ಮೊದಲ ತುಂಬುವ ಅಣೆಕಟ್ಟು ಎಂಬ ಖ್ಯಾತಿಯನ್ನು ಹೊಂದಿರುವ ಜಲಾಶಯ ಭರ್ತಿಯಾಗಿದೆ. ಶಿವಮೊಗ್ಗ ನಗರಕ್ಕೆ ಕುಡಿಯುವ ನೀರು ಪೂರೈಸುವ ಜಲಾಶಯ ಇದು. ತೀರ್ಥಹಳ್ಳಿ, ಶೃಂಗೇರಿ ಭಾಗದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆಯಲ್ವಾ, ಹೀಗಾಗಿ ಈ ಜಲಾಶಯ ಸದ್ಯಕ್ಕೆ ಭರ್ತಿಯಾಗಿದೆ. ಮಳೆಯಿಂದ ತುಂಬಿದ ಜಲಾಶಯ 2 ಗೇಟ್ ಮೂಲಕ ಸುಮಾರು 1000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡುಗಡೆ ಮಾಡಲಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಮಳೆ ಜೋರಾಗ್ತಿದ್ದು ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಜೀವ ಕಳೆ ಬಂದಿದೆ. ಹಾಲ್ನೊರೆಯಂತೆ ಮಳೆಯ ನೀರು ಧುಮುಕ್ತಾ ಇದ್ದು ಪ್ರವಾಸಿಗರ ದಂಡೆ ಅಲ್ಲಿಗೆ ಹರಿದು ಬರ್ತಾ ಇದೆ. ಆದ್ರೆ ಮೂಲ ಸೌಕರ್ಯಗಳ ಕೊರತೆಯಲ್ಲಿ ಎದ್ದು ಕಾಣ್ತಾ ಇರುವಂಥದ್ದು.